ಎ ಎನ್ಎಂಆರ್ ನ್ಯೂಸ್ಗೆ ಸ್ವಾಗತ ಮುನ್ಸ್ವಾಮಿ ಅವರು ಐದು ವರ್ಷ ಏನ್ ಮಾಡಿದ್ರು ಮುನ್ಸ್ವಾಮಿ ಅವರು ಐದು ವರ್ಷ ಲೋಕಸಭಾ ಸದಸ್ಯರಾಗಿದ್ರು ಈ ಭಾಗದಲ್ಲಿ ಯಾಕೆ ಈ ಸಮಸ್ಯೆ ಬಗೆಹರಿಸಿಲ್ಲ ಅವ್ರಿಗೇನಾದ್ರು ಇದ್ರ ಬಗ್ಗೆ ಸಮಸ್ಯೆ ಬಗ್ಗೆ ಯಾವತ್ತಿಂದ ಈ ಸಮಸ್ಯೆ ಇದೆ ಎಷ್ಟು ವರ್ಷಗಳ ಹಳೆ ಸಮಸ್ಯೆ ಈಗ ಈ ವಿಷಯ ಇವತ್ತು ನ್ಯಾಯಾಲಯದಲ್ಲಿ ಇವತ್ತು ಉಚ್ಚ ನ್ಯಾಯಾಲಯದಲ್ಲಿ ಇವತ್ತು ಹಂತದಲ್ಲಿ ಇದೆ ಅದನ್ನು ಯಾವುದು ತಿಳುವಳಿಕೆ ಹೇಳ್ತೀರಾ ಇವತ್ತು ಕೇವಲ ಸಮಾಜದಲ್ಲಿ ಧರ್ಮದ ಹೆಸರಲ್ಲಿ ಇವತ್ತು ಜನರನ್ನು ಇವತ್ತು ವಿಂಗಡಣೆ ಮಾಡಿಕೊಂಡು ರಾಜಕೀಯ ಲಾಭಕ್ಕೆ ಇವತ್ತು ಇಲ್ಲಿ ಬಂದು ಇಲ್ಲದೆ ಇರ್ತಕ್ಕಂಥ ವಿಚಾರವನ್ನು ಸಮಸ್ಯೆಯಾಗಿ ಸೃಷ್ಟಿ ಮಾಡತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಐದು ವರ್ಷ ಅವರು ಸಾವಿರದ ನಾಲ್ಕು ನಾಲ್ಕು ವರ್ಷ ಅವ್ರ ಸರ್ಕಾರ ಇತ್ತು ಹಿಂದೆ ಎರಡು ಸಾವಿರದ ಎಂಟರಿಂದ ಹದಿಮೂರವರೆಗೂ ಯಡಿಯೂರಪ್ಪನವರು ಮತ್ತು ಜಗದೀಶ್ ಶೆಟ್ಟರ್ ಅವರು ಸದಾನಂದ ಗೌಡರ ಸರ್ಕಾರ ಇತ್ತು ಅವತ್ತೆಲ್ಲ ಯಾಕೆ ಇದು ಸಮಸ್ಯೆ ಬಗ್ಗೆ ಮಾತಾಡಲಿಲ್ಲ ಇವತ್ತು ಏಕಾಏಕಿ ಬಂದು ಇಲ್ಲಿ ಸಮಸ್ಯೆಯನ್ನು ಯಾಕೆ ಹುಟ್ಟಾಗ್ತಾ ಇದ್ದಾರೆ ಇವತ್ತು ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಬರ್ತದೆ ಇವತ್ತು ಇನಾಮ್ ಲ್ಯಾಂಡ್ ಅದು ಇನಾಮ್ ಲ್ಯಾಂಡ್ ಪರವಾಗಿ ಆದೇಶ ಆಗುತ್ತಾ ಇಲ್ಲ ನಂತರ ಇನಾಮ್ ಲ್ಯಾಂಡನ್ನು ಖರೀದಿ ಮಾಡಿ ಇನಾಮ್ ಅಬಾಲಿಷನ್ನು ರೀಗ್ರ್ಯಾಂಟು ಇವೆಲ್ಲ ಪ್ರಕ್ರಿಯೆಗಳಾಗ್ದಿರಾ ಅದನ್ನು ಖರೀದಿ ಮಾಡಿರ್ತಕ್ಕಂಥ ರೈತರಿಗಾಗತ್ತಾ ಅಂತಕ್ಕಂಥದ್ದು ಸರ್ವ ಉಚ್ಚ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ ಉಚ್ಚ ನ್ಯಾಯಾಲಯದ ಏನು ತೀರ್ಮಾನ ಆಗುತ್ತೆ ಆ ತೀರ್ಮಾನಕ್ಕೆ ಜಿಲ್ಲಾಡಳಿತ ತಾಲೂಕಿನ ಆಡಳಿತ ಎಲ್ಲರೂ ಬದ್ಧವಾಗಿರ್ಬೇಕಾಗುತ್ತೆ ವಿನಾಕಾರಣ ಇವತ್ತು ಇವರು ಸೃಷ್ಟಿ ಮಾಡಿದ ತಕ್ಷಣ ಉಚ್ಚ ಇರ್ತಕ್ಕಂಥ ಏನೋ ಗೊಂದಲ ಇದೆ ಸಮಸ್ಯೆ ಇದೆ ಅದು ನಿವಾರಣೆ ಆಗ್ಬಿಡುತ್ತಾ ಕೇವಲ ಇವರು ಸಮಸ್ಯೆ ಹುಟ್ಟಾಕ್ಲಿಕ್ಕೆ ಇವರು ಬಂದಿದ್ದಾರೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಕ್ಕಂಥ ಜಾಯಮಾನ ಇವ್ರದ್ದಲ್ಲ ಐದು ವರ್ಷ ಸಂಸದರಾಗಿದ್ದರು ಏನು ಮಾಡಿದ್ರು ಯಾಕೆ ಅವತ್ತು ಈ ಸಂದರ್ಭದಲ್ಲಿ ಅಶೋಕ್ ಅವರು ರೆವಿನ್ಯೂ ಮಂತ್ರಿ ಆಗಿದ್ದರು ಯಾಕೆ ಇಂಥ ಪ್ರಕರಣಗಳನ್ನು ಅವರ ಗಮನಕ್ಕೆ ತಗೊಂಡು ಯಾಕೆ ಇದನ್ನು ಇತ್ಯರ್ಥ ಮಾಡೋಂಥ ಕೆಲಸ ಮಾಡಲಿಲ್ಲ ಕೇವಲ ಇದು ಸಮಾಜದಲ್ಲಿ ಇವತ್ತು ಧರ್ಮದ ಹೆಸರಲ್ಲಿ ಇವತ್ತು ಎಲ್ಲರನ್ನ ದೂರ ಮಾಡತಕ್ಕಂಥ ಕೆಲಸಕ್ಕೆ ಚುನಾವಣಾ ಗಿಮ್ಮಿಕ್ಕು ಓಟ್ಗೋಸ್ಕರ ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೀತಾ ಇದೆ ಇವತ್ತು ಇದರಲ್ಲಿ ಏನೋ ನಮ್ಮ ಜಾರ್ಖಂಡ್ನಲ್ಲಿ ಚುನಾವಣೆ ನಡೀತಾ ಇದೆ ಅದೊಂದೇ ಒಂದು ಕಾರಣದಿಂದ ಇವತ್ತು ಇದನ್ನು ಈ ಸಮಸ್ಯೆಯನ್ನು ಏನು ದೊಡ್ಡದಾಗಿ ಮಾಡ್ತಕ್ಕಂಥ ಇದು ಸಿವಿಲ್ ನೇಚರ್ ಇದು ಇಟ್ ಇಸ್ ಅ ಸಿವಿಲ್ ನೇಚರ್ ಆಫ್ ಏನು ಇಶ್ಯೂ ಇದು ಇದು ಯಾವುದೇ ನೆನ್ನೆ ಮೊನ್ನೆ ಇದು ದಾಖಲೆಗಳಲ್ಲಿ ಮಾಡಿರ್ತಕ್ಕಂಥದ್ದಲ್ಲ ಹಿಂದೆ ಎ ಸಿ ಅವರ ಆದೇಶಗಳಾಗಿದ್ದಾವೆ ಡಿ ಸಿ ಅವರ ಆದೇಶ ಆಗಿದೆ ಅವತ್ತೇನು ಮಾಡ್ತಾ ಇದ್ರು ಇವರು ಅವತ್ತೇನ್ ಮಾಡ್ತಾ ಇದ್ರು ಇವರು ಇವತ್ತು ಇಲ್ಲಿ ಶಾಂತಿಯಿಂದ ಜನ ಇವತ್ತು ಅನ್ನ ತಮ್ಮಂದರಂತೆ ಇರತಕ್ಕಂಥ ಚಿಂತಾಮಣಿಯಲ್ಲಿ ಇವತ್ತು ಕೋಮು ಭಾವನೆಗಳನ್ನ ಹುಟ್ಟಾಕ್ತಕ್ಕಂಥ ರೀತಿಯಲ್ಲಿ ಯಾಕೆ ಇವ್ರು ಮಾಡಬೇಕು ಇದರಿಂದ ಅವರಿಗೆ ಬಹುಶಃ ಹತಾಶರಾಗ್ಬಿಟ್ಟಿದ್ದಾರೆ ಐದು ವರ್ಷ ಮಾತ್ರ ಮಾನವ ಲೋಕಸಭಾ ಸದಸ್ಯರಾಗಿದ್ದರು ಯಾರಿಂದ ಆದರೂ ಅವ್ರಿಗೆ ಟಿಕೆಟ್ ಕೊಡಿಸಿದ್ರು ಯಾರವ್ರು ಬೇರೆಯಿಂದ ನಿಂತರು ಬಹುಶಃ ಅದೆಲ್ಲ ಮರ್ದ್ಬಿಟ್ಟಿದ್ದಾರೆ ಅವರು ಕೇವಲ ಈಗ ಅವರ ವರಿಷ್ಠರನ್ನ ಮೆಚ್ಚಿಸಿರ್ತಕ್ಕಂಥ ಇನ್ನೇನಾದರೂ ಅವಕಾಶ ಕೊಡಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಈ ರೀತಿ ಇವತ್ತು ನಡ್ಕೊಳ್ತಾ ಇದ್ದಾರೆ ಈಗ ರೇಷನ್ ಕಾರ್ಡ್ಗಳ ಕಡಿತದ ಬಗ್ಗೆ ಇವತ್ತು ಏ ನೀನೇ ಕೇಳಪ್ಪ ನೀನೇ ರೇಷನ್ ಕಾರ್ಡ್ಗಳ ವಿಚಾರದಲ್ಲಿ ಇವತ್ತು ಐ ಟಿ ರಿಟರ್ನ್ಸ್ ಇರ್ತಕ್ಕಂಥ ಅವ್ರದ್ದು ಇವತ್ತೇನು ದಾಖಲಾತಿ ಇದೆ ಆವತ್ತು ಕಡಿತ ಆಗಿದೆ ಕೆಲವು ಸಂದರ್ಭಗಳಲ್ಲಿ ಮನೆಯಲ್ಲಿ ಉದ್ಯೋಗ ಲಭಿಸಿ ಉದ್ಯೋಗ ಮಾಡ್ತಾ ಇರ್ತಕ್ಕಂಥ ಹುಡುಗರದ್ದು ಅವರ ಹೆಸರು ತೆಗೆದೇ ಇರತಕ್ಕಂಥ ಆ ಕಾಡು ಇದ್ರ ಬಗ್ಗೆ ಚರ್ಚೆ ಆಗಿದೆ ಯಾರು ಇವತ್ತು ಆ ಮಕ್ಕಳು ಉದ್ಯೋಗ ಸಿಕ್ಕಿ ಕುಟುಂಬದಿಂದ ಬೇರ್ಪಟ್ಟಿದ್ದಾರೆ ಅದನ್ನು ಅವರು ಅವರ ಸದಸ್ಯರನ್ನು ಬೇರ್ಪಡಿಸಿ ಮತ್ತೆ ಬರೆಯೋಂಥದಕ್ಕೆ ಅವಕಾಶ ಇದೆ ಇದರ ಬಗ್ಗೆ ಎಲ್ಲ ಭಾಳಷ್ಟು ಚರ್ಚೆಯಾಗಿ ಈ ರೀತಿ ತೊಂದರೆ ಆಗಿರ್ತಕ್ಕಂಥ ವಿಚಾರ ಸರ್ಕಾರದ ಗಮನಕ್ಕೆ ಬಂದಿದೆ ಅದಕ್ಕೆ ಸರಿಪಡಿಸ್ತಕ್ಕಂಥದಕ್ಕೆ ಈಗಾಗಲೇ ಚರ್ಚೆ ಆಗಿದೆ ಅವರು ಸಿಎಂ ಆಗಲಿ ಕುಮಾರಸ್ವಾಮಿ ಅವರು ಆಗ್ಲಿ ಇನ್ಯಾರಾದರೂ ಆಗ್ಬೇಕಾ ಮಧ್ಯದಲ್ಲಿ ಅಶೋಕ್ ಅವರು ಆಗ್ಬೇಕಾ ಇಲ್ಲ ಮುನ್ಸ್ವಾಮಿ ಅವ್ರು ಆಗ್ಬೇಕಾ ಆಗ್ಲಿ ಅವರ ಮೂವತ್ತಾರು ಜನ ಶಾಸಕರು ಕಾಂಗ್ರೆಸ್ನ ಇದ್ದೀವಿ ಹಾ ಈಗ ಅವರು ಆಗ್ತೀವಿ ನಾವು ಮುಖ್ಯಮಂತ್ರಿ ಆಗ್ತೀವಿ ಅಂತ ಅವರು ಹೇಳಿಕೆಗಳು ಕೊಡ್ತಾ ಇದ್ರೆ ಆಗಲಿ ಯಾರು ಅವರಿಗೆ ಪ್ರತಿಷ್ಠಾಪನೆ ಮಾಡ್ತಾರೆ ಮುಖ್ಯಮಂತ್ರಿ ಏನೋ ವಚನ ಯಾರು ಬೋಧನೆ ಮಾಡ್ತಾರೆ ನೋಡೋಣ ಯಾಕಂದ್ರೆ ಒಂದೂವರೆ ವರ್ಷದಿಂದ ಹೇಳ್ಕೊಂಡು ಬರ್ತಾನೆ ಇದ್ದಾರೆ ಆಗಲಿ ಸಂತೋಷ ಕಾಂಗ್ರೆಸ್ ಐವತ್ತು ಕೋಟಿ ಇವತ್ತು ಶಾಸಕರಿಗೆ ಖರೀದಿ ಮಾಡುವಂಥದಕ್ಕೆ ಪ್ರಯತ್ನ ಪಟ್ಟರು ಅಂತಕ್ಕಂಥ ವಿಚಾರವನ್ನು ರವಿ ಗಾಂಧಿ ಅವರು ಹೇಳಿದ್ದಾರೆ ಈ ಪ್ರಯತ್ನಗಳಾಗಿ ಈ ಪ್ರಯತ್ನಗಳು ಯಾವುದೇ ಫಲ ಸಿಗ್ ಸಂದರ್ಭದಲ್ಲಿ ಅವರು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಮತ್ತು ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡು ಈ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ ಆ ವಿಚಾರವನ್ನ ಮುಖ್ಯಮಂತ್ರಿಗಳು ಈ ರೀತಿ ಹಿಂದೆ ಈ ಪ್ರಯತ್ನ ಮಾಡಿದ್ರು ಅದಕ್ಕೆ ಯಾರು ಬೆಳೆ ಕೊಡ್ಲಿಲ್ಲ ಅದರಿಂದ ಬೇರೆ ಬೇರೆ ಮಾರ್ಗಗಳಲ್ಲಿ ಇವತ್ತು ಶತಾಯಗತಾಯಿ ಅಧಿಕಾರಿ ಬರಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತೇಳಿ ಇವತ್ತು ಅದನ್ನ ಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥದ್ದು ರವಿಗಾಣಿಕಾ ಅವರು ಹಿಂದೇನೆ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಹೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಎರಡ್ ಸಾವಿರದ ಎಂಟರಿಂದ ಹದ್ಮೂರಂದು ಸರ್ಕಾರ ಇತ್ತು ಅವತ್ತು ಅನ್ವರ್ ಮಾನ್ಪಾಡಿ ಅಂತಕ್ಕಂಥ ದಕ್ಷಿಣ ಕನ್ನಡದ ಮುಸ್ಲಿಂ ನಾಯಕರನ್ನು ಬಿ ಜೆ ಪಿಯವರು ಅವರು ಒಂದು ಸಮಿತಿ ಮಾಡಿ ಒಕ್ಕೋಡಿಗೆ ಸಂಬಂಧಪಟ್ಟಂಥ ಆಸ್ತಿಗಳ ವಿಚಾರದಲ್ಲಿ ಒಂದು ವರದಿಯನ್ನು ತರಿಸ್ಕೊಂಡು ಅನ್ವರ್ ಅವರು ಭಾಳ ದೊಡ್ಡ ಮಟ್ಟದಲ್ಲಿ ಅದನ್ನು ಬಿ ಜೆ ಪಿ ಸರ್ಕಾರಕ್ಕೆ ರಿಪೋರ್ಟ್ ಕೊಟ್ಟಿದ್ದರು ಅವರದ ಪಕ್ಷದ ಸದಸ್ಯರು ಅನ್ವರ್ ಮಾನ್ಪಾಡಿ ಅವರು ಅದರ ಆಧಾರದ ಮೇಲೆ ಅವರು ಆ ಸಂದರ್ಭದಲ್ಲಿ ಆ ಅವರು ಬಿ ಜೆ ಪಿ ಸರ್ಕಾರಕ್ಕೆ ಸೂಚನೆ ಕೊಟ್ಟಿರ್ತಕ್ಕಂಥದ್ದು ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರಲ್ಲಿ ಇದ್ದಂಥ ಸಿದ್ದರಾಮಯ್ಯವರ ಸರ್ಕಾರ ಯಾವುದೇ ಸೂಚನೆ ಕೊಟ್ಟಿಲ್ಲ ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬಿ ಜೆ ಪ್ರಣಾಳಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅವತ್ತು ಸಂಬಂಧಪಟ್ಟಂತೆ ಆಸ್ತಿಗಳನ್ನು ರಕ್ಷಣೆ ಮಾಡ್ತೀವಿ ನಮ್ಮ ಸರ್ಕಾರ ಬಂದರೆ ಅಂತಕ್ಕಂಥ ಪ್ರಣಾಳಿಕೆಯಲ್ಲಿ ಬಿಜೆಪಿಯವರು ಹೇಳ್ತಾರೆ ಎರಡು ಸಾವಿರದ ಹದಿನೆಂಟು ಹತ್ತು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಈ ಜಿಲ್ಲೆಯಲ್ಲಿ ಹಲವಾರು ಏನು ವಕ್ಫಿಗೆ ಸಂಬಂಧಪಟ್ಟಂತೆ ಇರ್ಬೋದು ಬೇರೆದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳಲ್ಲಿ ಸೇರಿಸತಕ್ಕಂತ ಕೆಲಸವನ್ನ ಹಿಂದೆ ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು ಈಗ ನಮ್ಮ ಸರ್ಕಾರ ಬಂದಮೇಲೆ ಯಾವುದೇ ದಾಖಲೆಗಳಾಗಿಲ್ಲ ಆಗಿಲ್ಲ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಶಶಿಕಲಾ ಜೊಲ್ಲೆ ಅವರು ಸಚಿವರು ಇದ್ದಂಥ ಸಂದರ್ಭದಲ್ಲಿ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಂತೆ ಅವರೇ ನೋಟಿಸ್ ರೈತರಿಗೆ ಮತ್ತವರಿಗೆ ಜಾರಿ ಮಾಡಿರ್ತಕ್ಕಂಥ ಅವತ್ತು ಯಾಕೆ ಮಾತಾಡಲಿಲ್ಲ ಪದೇ ಪದೇ ನೀವು ಧರ್ಮದೇಶದಲ್ಲಿ ಕಾಂಗ್ರೆಸ್ ಮೇಲೆ ಯಾಕೆ ಹೇಳ್ತಿದ್ರೆ ನೀವೇನು ನೀವೇನ್ ಮಾಡ್ತಾ ಇದ್ದೀರಾ ಇಲ್ಲ ಇಲ್ಲದೇ ಇರ್ತಕ್ಕಂಥ ವಿಚಾರಗಳನ್ನು ಧರ್ಮದೇಶದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರ ಇಸ್ವಿಯಲ್ಲಿ ಏನು ಮಾಡ್ತಾ ಇದ್ರ ನೀವು ಅವತ್ತು ಜಾತ್ಯಾತೀತ ನೆಲೆಗಟ್ಟಿನ ಮೇಲೆ ಈ ದೇಶ ಸ್ಥಾಪನೆ ಆದಾಗ ನೂರಾರು ವರ್ಷಗಳಿಂದ ಮುಸಲ್ಮಾನ ಈ ದೇಶದಲ್ಲಿ ನೆಲೆಸಿದರೆ ಅವರು ಸ್ವತಂತ್ರ ಸಂಗ್ರಾಮದಲ್ಲಿ ಹೋರಾಟದಲ್ಲಿ ಹಿಂದೂಗಳ ಜೊತೆಯಲ್ಲಿ ಸಿಖರ ಬೌದ್ಧರ ಎಲ್ಲಾ ವರ್ಗದ ಜನರ ಜೊತೆಯಲ್ಲಿ ಇವತ್ತು ಸ್ವಾತಂತ್ರ್ಯಕ್ಕಾಗಿ ಎಲ್ಲರೂ ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ ಅವತ್ತು ಜಾತ್ಯತೀತ ನೆಲಗಟ್ಟಿನ ಮೇಲೆ ಸ್ಥಾಪನೆ ಆಗಿರ್ತಕ್ಕಂಥ ದೇಶವನ್ನ ಇವತ್ತು ನಾವು ಮುಸ್ಲ್ಮಾನರಿಗೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತೀರ ಅತಿ ವರ್ಷದಿಂದ ಏನ್ ಮಾಡ್ತೀರಿ ನೀವು ಏನು ಚುನಾವಣೆ ಬಂದಾಗ ಮಾತ್ರ ಇವತ್ತು ಹಿಂದೂಗಳಲ್ಲಿ ಈ ರೀತಿಯಾದಂತ ತಪ್ಪು ಕಲ್ಪನೆ ಹೋಗ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀರಾ ಇವತ್ತು ಹಿಂದೂಗಳು ಮುಸ್ಲಿಮಾನರು ಇತರ ಜನ ಎಲ್ಲರೂ ಇವತ್ತು ಅನ್ಯೋನ್ಯವಾಗಿ ಜೀವನ ಮಾಡ್ತಾ ಇದ್ದಾರೆ ವ್ಯಾಪಾರ ವಹಿವಾಟು ಮಾಡ್ತಾ ಇದ್ದಾರೆ ಅದನ್ನು ಬಿಟ್ಬಿಟ್ಟು ಕೇವಲ ಓಟ್ಗೋಸ್ಕರ ಅಧಿಕಾರ ಪ್ರಾಪ್ತಿಗೋಸ್ಕರ ಇವತ್ತು ಮಾಡ್ತಾ ಇರೋದು ನಿಮಗೆ ಸ್ಪಷ್ಟವಾದಂಥ ಬಹುಮತ ಇತ್ತು ಎರಡು ಅವಧಿಯಲ್ಲಿ ಏನು ಮಾಡ್ತೀರಿ ಮತ್ತಾಗಾರೆ ಒಂದೊಂದು ಚುನಾವಣೆ ಸಂದರ್ಭಕ್ಕೆ ಒಂದೊಂದು ವಿಷಯವನ್ನು ತಂದು ಚುನಾವಣೆಯಲ್ಲಿ ಗೆಲ್ತಕ್ಕಂಥ ತಂತ್ರಗಾರಿಕೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಸಮಾಜದಲ್ಲಿ ಇವತ್ತು ಯಾರು ಹೇಳಿಕೆಗಳು ಕೊಡ್ತಾರೆ ಅವ್ರ ಮಕ್ಕಳೇನಾದರೂ ನೀತಿ ಬಂದು ಇದ್ದಾರೆ ಮುಂದೆ ನಾಳೆ ಏನಾದರೂ ಸಮಾಜದಲ್ಲಿ ಹೆಚ್ಚು ಕಮ್ಮಿ ಆದರೆ ಯಾರಿಗೆ ನಾಳೆ ಅನಾಹುತ ಆಗ್ತಕ್ಕಂಥದ್ದು ಯಾರು ನಷ್ಟ ಹೋಗ್ತಕ್ಕಂಥದ್ದು ಅದರಿಂದ ಇವತ್ತು ಕೇವಲ ರಾಜಕೀಯ ಒಂದು ಬೆಳೆ ಬೇಯಿಸ್ಕೊಳ್ತಕ್ಕಂಥ ಕಾರಣದಿಂದ ಬಿಜೆಪಿಯವರು ಈ ರೀತಿಯಾಗಿ ಅವರು ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ ನನಗೆ ತಿಳಿದಾಗೆ ಜನ ಇವತ್ತು ಬುದ್ಧಿವೆ ತಿಳುವಳ್ತಿದೆ ಯಾವುದೇ ಆಸ್ತಿನ ನಮ್ಮ ಸರ್ಕಾರ ಬಂದ ಮೇಲೆ ಮಕ್ಕಳು ಆಸ್ತಿ ಮಾಡಿಲ್ಲ ಹಿಂದೆ ನಿಮ್ಮ ಸರ್ಕಾರ ನಾಲ್ಕು ವರ್ಷ ಇತ್ತು ಏನು ಮಾಡ್ತಾರೆ ಅವತ್ತು ಯಾಕೆ ಸನ್ಮಾನ್ಯ ಅಶೋಕ್ ಅವರು ಕಂದಾಯ ಸಚಿವರು ಇದ್ರು ಯಾಕೆ ಮಾಹಿತಿ ಬೆಳ್ಳುಟ್ಟಿದ ವಿಚಾರಕ್ಕೆ ಮಾತಾಡ್ತಾರೆ ಸುಮಾರು ಎಪ್ಪತ್ತ ಎಪ್ಪತ್ತನೇ ಇಸ್ವೀದಿ ಇರ್ತಕ್ಕಂಥದ್ದು ಅಲ್ಲಿರ್ತಕ್ಕಂಥ ಮುಸ್ಲಿಮಾನರು ದರ್ಗಾವೆ ಅವರು ಇರ್ಬೋದು ಅಲ್ಲಿರ್ತಕ್ಕಂಥ ದೇವಸ್ಥಾನದ ಆಂಜನೇಯ ಸ್ವಾಮಿ ಬೆಳ್ಳೂಟಿ ಆಂಜನೇಯ ಸ್ವಾಮಿ ದೇವಸ್ಥಾನದವ್ರು ಇರ್ಬೋದು ಇಪ್ಪತ್ತ ಎರಡು ಕುಂಟೆ ದರ್ಗಾಗೆ ಎಕರೆ ಎಂಟು ಏಳು ಎಂಟು ಕುಂಟೆ ಆ ದೇವಸ್ಥಾನಕ್ಕೆ ಅಂತೇಳಿ ನಾನು ಮಂತ್ರಿ ಆದಮೇಲೆ ಆ ಕಡತವನ್ನೆಲ್ಲ ರೆಡಿ ಮಾಡಿಸಿ ಎಲ್ಲರದು ಹೇಳಿಕೆಗಳನ್ನು ಪಡ್ಕೊಂಡು ಇವತ್ತು ಸರ್ಕಾರಕ್ಕೆ ಕೊಟ್ಟಿದ್ದೀವಿ ಅದನ್ನು ಬದಲಾವಣೆ ಮಾಡಿಸಿ ಅದನ್ನು ಈ ರೀತಿ ಏನು ಜನರ ಹೇಳಿಕೆಗಳಿದ್ದಾವೆ ಅದರಂತೆ ಆ ಸಮಸ್ಯೆ ಬಗೆಹರಿಸೋದಕ್ಕೆ ಅಲ್ಲಿ ಅವರು ಅನ್ಯೋನ್ಯವಾಗಿದ್ದಾರೆ ನೀವು ಯಾವುದೋ ಊರಿಂದ ಎಲ್ಲಿಂದ ಬಂದು ಅಲ್ಲಿ ಯಾಕೆ ಸಮಸ್ಯೆ ಸೃಷ್ಟಿ ಮಾಡ್ತಾ ಇದ್ದೀರಾ ಜಂಟಿ ಹೇಳಿಕೆ ಇವ್ರು ಕೊಟ್ಟಿರುವಂಥ ದಾಖಲೆ ಇದೆ ಜಂಟಿಯಾಗಿ ಎಲ್ಲರೂ ಒಪ್ಕೊಂಡಿದ್ದಾರೆ ಇವತ್ತಲ್ಲಿ ಹಿಂದೆಯಿಂದ ಅದು ಸ್ಮಶಾನ ಅಂತಕ್ಕಂಥದ್ದಿತ್ತು ಕಾಲು ಕಾಲಕ್ಕೆ ಬೇರೆ ಬೇರೆ ರೀತಿ ಬದಲಾವಣೆ ಆಯಿತು ಇವತ್ತು ಅಲ್ಲಿ ಅವರು ಒಪ್ಕೊಂಡಿದ್ದಾರೆ ಸ್ಥಳೀಯವಾಗಿ ಯಾಕೆ ನೀವು ಅಲ್ಲಿ ಹೋಗಿ ಸಮಸ್ಯೆ ಹುಟ್ಟಾಗ್ತಾ ಇದ್ದೀರಾ ನಾವೀಗಾಗಲೇ ಕ್ರಮ ತೊಗೊಂಡಿದ್ದೀವಿ ನಮ್ಮ ಹುಡುಗ ಅಲ್ಲಿ ಸಂತೋಷ ಅಂತಿದ್ದ ಬೆಳ್ಳುಟ್ಟಿ ಹುಡುಗ ನನ್ನ ತಂದ ಗಮನಕ್ಕೆ ತಂದಾಗಿಂದ ನಾವು ಅದನ್ನು ಪ್ರಯತ್ನ ಮಾಡ್ತಾ ಇದ್ದಾವೆ ಹುಡುಗ ತೀರ್ಕೊಂಡ ಲೋಕಸಭಾ ಚುನಾವಣೆಗೆ ಮುಂಚೆ ಇವತ್ತು ಗುಜರಾಯಿ ಇಲಾಖೆ ಮುಂದೆ ಇವತ್ತು ಪ್ರಸ್ತಾವನೆ ಹೋಗಿದೆ ಸರ್ಕಾರದಲ್ಲಿ ಹೋಗಿ ಅದನ್ನು ಡಿನೋಟಿಫಿಕೇಶನ್ ಮಾಡಬೇಕಾಗತ್ತೆ ಅಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ ಎಲ್ಲರೂ ಸಮಾಧಾನವಾಗಿ ಒಪ್ಕೊಂಡು ಆಗಿದೆ ಅದನ್ನ ಮತ್ತೆ ನೀವು ಸೃಷ್ಟಿ ಮಾಡಕ್ಕೆ ಬರ್ತಾ ಇದ್ದೀರ ಅವತ್ತು ಅವ್ರು ಹೋದ್ರಲ್ಲ ಊರಿಗೆ ಉಗಿದು ಕಟ್ಸಿದ್ರು ಅವರು ಅವ್ರನ್ನ ಅವ್ರ ಜನ ಯಾಕೆ ಅದನ್ನು ಯಾಕೆ ಹೇಳೋದಿಲ್ಲ ಇವೆಲ್ಲ ಸೃಷ್ಟಿ ಮಾಡ್ತಕ್ಕಂಥದ್ದು ಸಮಾಜದಲ್ಲಿ ಹಿಂದೂಗಳು ಮುಸ್ಲಿಮಾನರು ಬೌದ್ಧರು ಜೈನರು ಈ ಥರ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಇವರು ಹುಟ್ಟಾಗ್ತಕ್ಕಂಥದ್ದು ಈ ರೀತಿ ಹುಟ್ಟಾಕಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತಾರೆ